ಅವರು ದೇಶ ಒಡೆದವರು. ಭಾರತ ಅಖಂಡ ಭಾರತವಾಗಿದ್ದನ್ನ ಮೂರು ಭಾಗ ಮಾಡಿದ್ದು ಕಾಂಗ್ರೆಸ್ ಅವರು. ಅದರ ನೇತೃತ್ವ ವಹಿಸಿದ್ದು ನೆಹರು ಅವರು. ಅವ್ರ ಕುಟುಂಬದ ಸಂತತಿನೇ ಇವತ್ತವರೆಗೂ ಇರೋದು. ಅವ್ರಿಗೆ ಸಲಾಂ ಹುಜೂರ್ ಹೊಡ್ಕೊಂಡು ಇರುವಂತವ್ರು ಕಾಂಗ್ರೆಸ್ ಅವರು. ನಮ್ಮದು ಅಯೋಧ್ಯೆ ರಾಮ ಮಂದಿರ, ಹಿಂದುತ್ವ, ಈ ದೇಶ ಅಖಂಡ ಭಾರತವಾಗಿರ್ಬೇಕು ಅನ್ನೋದು ನಮ್ಮ ಅಜೆಂಡಾ. ಅವ್ರದ್ದು ದೇಶವನ್ನ ಚೂರ್ ಚೂರ್ ಮಿನಿ ಪಾಕಿಸ್ತಾನಗಳನ್ನ ಸೃಷ್ಟಿ ಮಾಡಬೇಕು ಅನ್ನೋದು ಕಾಂಗ್ರೆಸ್ ಅವರ ಒಂದು ಕುತಂತ್ರ ಇದು. ಅದಕ್ಕೋಸ್ಕರ ಟಿಪ್ಪು ಜಯಂತಿ ಮಾಡಿದ್ರು. ಈಗ ವಕ್ಫ್ ಬೋರ್ಡ್ನಲ್ಲಿ ಹೆಸರಲ್ಲಿ ಜಮೀನುಗಳನ್ನ, ರೈತರ ಜಮೀನುಗಳನ್ನ ಲೂಟಿ ಮಾಡ್ತಾ ಇದ್ದಾರೆ, ಮಠ ಮಂದಿರಗಳನ್ನ ಜಮೀನನ್ನ ಲೂಟಿ ಮಾಡ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಬೆಂಕಿ ಹಚ್ಚುವಂಥದ್ದು, ಒಡೆಯುವಂಥದ್ದು ಅವ್ರಿಗೆ ಬಳುವಳಿಯಾಗಿ ಬ್ರಿಟಿಷರು ಕೊಟ್ಟೋಗಿದ್ದಾರೆ ಅವ್ರಿಗೆ. ಯಾಕಂದ್ರೆ ಹ್ಯಾಂಡ್ ಓವರ್ ಮಾಡಿದ್ದು ಬ್ರಿಟಿಷರೇ ಇವರಿಗೆ, ಅದನ್ನ ಬಳುವಳಿಯಾಗಿ ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ಒಡೆಯೋದು, ಬೆಂಕಿ ಹಚ್ಚೋದು ಏನಿದ್ರು ಕಾಂಗ್ರೆಸ್ಸಿನ ಬ್ರ್ಯಾಂಡ್ ಅದು. ಬೆಂಗಳೂರು ಬ್ರ್ಯಾಂಡ್ ಮಾಡಿದಾರಲ್ಲ ಡಿ ಕೆ ಶಿವಕುಮಾರ್, ಹಂಗೆ ಇದೂ ಅಷ್ಟೇ ಅವ್ರದೇ ಬ್ರ್ಯಾಂಡ್ ಇದು.